Hallelujah, hallelujah.
Hallelujah.
ಎಲ್ಲ ಸಂತೋಷವಾಗಿದ್ದೀರಾ?
Yes, amen.
ಎಲ್ಲರೂ ಸಂತೋಷವಾಗಿದ್ದೀರಾ?
Amen.
ಆಮೇನ್. ಅವಕಾಶ ಕೊಟ್ಟಂತ ದೇವರಿಗೂ ದೇವಸೇವೆಗೂ ವಂದನೆ ಸಲ್ಲಿಸ್ತೀನಿ. ಪ್ರಾರ್ಥಿಸೋಣ ಸ್ವಲ್ಪ ಸ್ವಲ್ಪ. ಪರಿಶುದ್ಧನು, ಮಹೋನ್ನತನು, ಸರ್ವಶಕ್ತನು ಆಗಿರುವ ನಮ್ಮ ಪರಲೋಕ ತಂದೆಯಾದ ದೇವರೇ, ಅಪ್ಪ ನಿನ್ನ ಸನ್ನಿಧಿಯಲ್ಲಿ ಬಂದು ಜೀವನ ವಾಕ್ಯವನ್ನು ಧ್ಯಾನಿಸಲು, ಪ್ರಾರ್ಥಿಸಲು, ಆಲೋಚನೆಯನ್ನು ಅಪ್ಪ ತಿಳಿಪಡಿಸೋದಕ್ಕಾಗಿ ಸ್ತೋತ್ರ ಕರ್ತನೆ.
Amen. Hallelujah.
ದೇವರ ಈ ವೇಳೆಯಲ್ಲಿ ಅಪ್ಪ ನನ್ನನ್ನೇ ನಿನ್ನ ಹಸ್ತಕ್ಕೊಪ್ಪಿಸಿಕೊಟ್ಟು ಪ್ರಾರ್ಥಿಸ್ತಾ ಕರ್ತನೆ. ಅಪ್ಪ ನಿನ್ನ ಆತ್ಮನ ಆಳ್ವಿಕೆಯಲ್ಲಿ ಚಲಿಸಲ್ಪಡಲಿ ಕರ್ತನೆ. ಬಂದಿರೋದು ಒಂದೊಂದು ಹೃದಯಗಳನ್ನು ಅಪ್ಪ ಒಬ್ಬೊಬ್ಬರನ್ನು ತಿಳಿದಿರುವ ದೇವರಾಗಿದ್ದೆ ಕರ್ತನೆ. ಈ ಮುಂಜಾನೆ ವೇಳೆ ಸ್ವಾಮಿ ಈ ಒಂದು ಆಶೀರ್ವದಿಸಲ್ಪಡದಿದ್ದನ್ನು ಸ್ವಾಮಿ ಅಪ್ಪ ನಿನ್ನ ಸಾನ್ನಿಧ್ಯ ನಮ್ಮ ಸಂಗಡ ಇದ್ದು ಆದಿಂದ ಅಂತ್ಯದ್ರು ನೀನೇ ನಮ್ಮ ಸಂಗಡ ನಡೆಸಿಕೊಡು ಸ್ವಾಮಿ. ಎಲ್ಲ ಸ್ತುತಿ ಸ್ತೋತ್ರ ಘನಮಾನ ಮಹಿಮೆ ನಿಮ್ಮೊಬ್ಬರಿಗೆ ಸಲ್ಲಲಿ. ಯೇಸುವಿನ ಮೊದಲು ನಮ್ದು ಪ್ರಾರ್ಥಿಸ್ತೇನೆ ನನ್ನ ಪರಲೋಕ ತಂದೆ ದೇವರೇ.
Amen.
Amen.
ಆಮೇನ್, ಆಮೇನ್. Hallelujah, Hallelujah, ಆಮೇನ್.
Hallelujah. Hallelujah.
ಈ ಮುಂಜಾನೆ ವೇಳೆಯಲ್ಲಿ ದೇವರು ಕೊಟ್ಟಂತ ಆಲೋಚನೆ ಧ್ಯಾನಿಸೋಣ. ಕೀರ್ತನೆಗಳು 145ನೇ ಅಧ್ಯಾಯ 14ನೇ ವಾಕ್ಯ ತೆಗ್ದಿರೋದು.
ಯೆಹೋವನು ಬಿದ್ದವರನ್ನೆಲ್ಲ ಎತ್ತುವವನು, ಕುಗ್ಗಿದವರನ್ನೆಲ್ಲ ಉದ್ಧರಿಸುವವನು ಆಗಿದ್ದಾನೆ.
ಓಕೆ, ಆಮೇನ್. ಎಷ್ಟು ಜನ ನಂಬ್ತೀರಾ?
ಆಮೇನ್.
ಎಷ್ಟು ಜನ ನಂಬ್ತೀರಾ?
ಆಮೇನ್.
ಯೆಹೋವನು
ಬಿದ್ದವರನ್ನೆಲ್ಲ ಎತ್ತುವವನು.
ಇವತ್ತು ದೇವರು ಕೆಲವು ಕಾರ್ಯಗಳು ಮಾಡೋದು ದೇವ್ರು ಇಷ್ಟಪಡ್ತಾ ಇದ್ದಾರೆ. ಎಷ್ಟು ಜನ ನಂಬ್ತೀರಾ?
ಹಲ್ಲೆಲೂಯಾ. ಆಮೇನ್.
ನಂಬುವರ ಜೀವಿತ ದೇವ್ರ ಕಾರ್ಯ ಮಾಡ್ತಾರೆ.
ಸ್ತೋತ್ರ. ಹಲ್ಲೆಲೂಯಾ.
ಯೆಹೋವನು ಬಿದ್ದವರನ್ನೆಲ್ಲ ಎತ್ತುವವನು, ಕುಗ್ಗಿದವರನ್ನೆಲ್ಲ ಉದ್ಧರಿಸುವವನು ಆಗಿದ್ದಾನೆ. ಈ ಒಂದು ದಿನದಲ್ಲಿ ಯಾರ್ಯಾರು ಬಿದ್ದೋಗಿದ್ದೀರಾ, ಯಾರ್ಯಾರು ಕುಗ್ಗಿ ಹೋಗಿದ್ದೀರಾ, ಪ್ರತಿಯೊಬ್ಬರನ್ನು ಎತ್ತಲು ದೇವರೊಬ್ಬನೇ ಆಗಿದ್ದಾನೆ.
Amen.
ಕೆಲವು ಸಮಯದಲ್ಲಿ ನಾವು ಅನ್ಕೋತೀವಿ ಮನುಷ್ಯರ ಮೇಲೆ ಭರವಸೆ ಇಡ್ತೀವಿ. ಅಲ್ಲಲ್ಲಿಯ ಕೆಲವು ಸಮಯಗಳಲ್ಲಿ ಬ್ರದರ್ ಹೇಳ್ದಂಗೆ ಹಣಕಾಸಿನ ಮೇಲೆ ಜನಗಳು ಭರವಸೆ ಇರ್ತಾರೆ. ಆದರೆ ಇವತ್ತು ನಾವು ಬಿದ್ದೋಗಿರ್ಬೋದು, ಕುಗ್ಗಿ ಹೋಗಿರ್ಬೋದು. ಅಲ್ಲಲ್ಲಿ ಕೆಲವರು ಅನ್ಕೋತಾರೆ ಇದು ನನ್ಗಾಗಿ, ನನ್ಗೋಸ್ಕರ ನೋ, ಆ ಪರಿಸ್ಥಿತಿ ಇರುವುದಾದ್ರೆ ದೇವರು ನಿಮಗೆ ಹೇಳ್ತಿರೋದು.
Amen.
ಅಲ್ಲಲ್ಲಿಯ ಇವತ್ತು ಯಾರು ಕುಗ್ಗಿ ಹೋಗಿದ್ದೀರಾ, ಯಾರು ಬಿದ್ದು ಹೋಗಿದ್ದೀರಾ, ಆತ್ಮದಲ್ಲಿ ಬಿದ್ದೋಗಿರುವುದಾದ್ರೆ ದೇವರ ಆತ್ಮ ನಿನ್ನನ್ನು ಎತ್ತಲು ಸಿದ್ಧವಾಗಿದ್ದಾನೆ.
Amen.
ಎಷ್ಟು ಜನ ನಂಬ್ತೀರಾ?
Yes.
Hallelujah.
Alleluia.
Hallelujah.
ಎಷ್ಟೋ ಸಂದರ್ಭದಲ್ಲಿ ದೇವರು ನನ್ನ ನೋಡ್ತಾ ಇಲ್ಲ, ಎಷ್ಟೋ ಸಂದರ್ಭ ದೇವರು ನನ್ನ ಕಣ್ಣೀರು ಕೇಳ್ತಿಲ್ಲ. ಎಷ್ಟೋ ಸಂದರ್ಭದಲ್ಲಿ ನಾವು ದೇವರೇ ನನಗೆ ಯಾಕಿಂತ ಹೋರಾಟಗಳು, ನನಗೆ ಯಾಕಿಂತ ಪರೀಕ್ಷೆ ಅಂತ ಕೆಲವರ ಮಧ್ಯದಲ್ಲಿ ಕೆಲವರಿಗೆ ದೇವರು ವಾಕ್ಯ ಹೇಳ್ತಾ ಇದೆ.
Amen. ಸ್ತೋತ್ರ, ಸ್ತೋತ್ರ.
ಯೆಶಾಯನ ಪ್ರವಾದನ ಗ್ರಂಥ 54ನೇ ಅಧ್ಯಾಯ 7ನೇ ವಾಕ್ಯ ತೆಗೆದಿರೋರು ಬೇಗ ಓದಿ.
ಹೇಳು ಬ್ರದರ್.
ಯೆಶಾಯ ಹೌದು 54:7.
ಕ್ಷಣ ಮಾತ್ರ ನಿನ್ನನ್ನು ಬಿಟ್ಟಿದ್ದೆನು,
ಆ ಕ್ಷಣ ಮಾತ್ರ ನಿನ್ನನ್ನು ಬಿಟ್ಟಿದ್ದೇನೆ.
ನಿನ್ನನ್ನು ಬಿಟ್ಟಿದ್ದೆನು.
ಒಂದು ನಿಮಿಷ, ದೇವ್ರ ವಾಕ್ಯ ಇದೆ, ಕ್ಷಣ ಮಾತ್ರ. ಎಷ್ಟೋ ಬಾರಿ ನಾವೇನ್ ಮಾಡ್ತೀವಿ, ದೇವರೇ ನಾನು ಕುಗ್ಗಿ ಹೋಗಿದ್ದೇನೆ, ಎಷ್ಟಪ್ಪ ನನಗೆ ಎದ್ದೇಳಕ್ ಆಗ್ತಿಲ್ಲ, ಆತ್ಮಿಕವಾಗಿ ಎದ್ದೇಳಕ್ ಆಗ್ತಿಲ್ಲ, ಪ್ರಾರ್ಥನೆ ಮಾಡಕ್ ಆಗ್ತಿಲ್ಲ, ಕುಟುಂಬದಲ್ಲಿ ಐಕ್ಯತೆಯಲ್ಲಿ ಜೋಡಿಸಿ ಇರಕ್ ಆಗ್ತಿಲ್ಲ, ಯಾಕಾಗಿದ್ದೆ?
ಸ್ತೋತ್ರ. ಹಲ್ಲೆಲೂಯಾ.
ಆಮೇನ್.
ಹಲ್ಲೆಲೂಯಾ.
ಹಲ್ಲೆಲೂಯಾ.
ಎಷ್ಟೋ ಬಾರಿ ನಾವು ಆತ್ಮದಲ್ಲಿ ಸೋತು ಹೋದಂತ ಪರಿಸ್ಥಿತಿ ಇರುವಾಗ, ಎಷ್ಟೋ ಬಾರಿ ನಮ್ಮ ಕಣ್ಣೀರೆಲ್ಲ ಗೋಳಾಡುವಾಗ, ನನ್ನನ್ನು ನೋಡೋಕೆ ಯಾರು ಬರ್ದಿಲ್ಲ, ನನ್ನನ್ನು ಸಂತೈಸೋಕೆ ಯಾರು ಇಲ್ಲ, ಜೊತೆಲಿರುವವರೇ ನಮ್ಮನ್ನ ದೂಷಿಸ್ತಾರೆ, ನಾವು ಗೋಳಾಡಿದ ಸಮಯಗಳುಂಟು.
ಆಮೇನ್.
ಹಲ್ಲೆಲೂಯಾ. ದೇವ್ರ ವಾಕ್ಯ ಹೇಳ್ತಾ ಇದೆ, ಕ್ಷಣ ಮಾತ್ರ ನಿನ್ನನ್ನು ಬಿಟ್ಟಿದ್ದೇನೆ, ಆದರೆ ಮಹಾಕೃಪೆಯಿಂದ ಸೇರಿಸಿಕೊಳ್ಳೋನು.
ನಿನ್ನನ್ನು ಬಿಟ್ಟಿದ್ದೆನು, ಮಹಾಕೃಪೆಯಿಂದ ಸೇರಿಸಿಕೊಳ್ಳುವೆನು.
ಇವತ್ತು ದೇವರು ಮಹಾಕೃಪೆ ಪ್ರತಿಯೊಬ್ಬರ ಮೇಲೆ ಇಳಿದು ಬರುವಂತದಾಗಿದೆ.
ಹಲ್ಲೆಲೂಯಾ, ಹಲ್ಲೆಲೂಯಾ, ಹಲ್ಲೆಲೂಯಾ.
ಹಲ್ಲೆಲೂಯಾ. ಸೈತಾನನಿಗೆ ನಿನ್ನ ಮೇಲೆ ಎಷ್ಟೇ ಹೋರಾಟ ಇರುವುದು, ದೇವರ ಮಹಾಕೃಪೆ ನಿನ್ನಲ್ಲಿರುವಾಗ ನೀನು ಕುಗ್ಗಿ ಹೋಗಿರ್ಬೋದು. ಹಲ್ಲೆಲೂಯಾ. ನೀನು ಎದ್ದಲಕ್ಕಾಗದೆ ಬಿದ್ದು ಹೋಗಿರ್ಬೋದು, ದೇವರು ಎದ್ದು ನಿಲ್ಲಿಸಲು ಶಕ್ತನಾಗಿದ್ದಾನೆ.
ಆಮೆನ್.
ಹಲ್ಲೆಲೂಯಾ.
ಹಲ್ಲೆಲೂಯಾ.
ಸೈತಾನ ಪ್ರಿಯ ದೇವರ ಮಕ್ಕಳೇ, ಶರೀರದ ಮೇಲೆ ಹೋರಾಡಕ್ಕೆ ತುಂಬಾ ಕಾರ್ಯ ಮಾಡ್ತಾನೆ, ಹೌದಲ್ವಾ?
Yes.
Hallelujah. ನಾವು ಶರೀರದ ಮೇಲೆ ಎಷ್ಟೇ ಹೋರಾಡ್ಬೋದು, ಆತ್ಮನು ದೇವರದಾಗಿದೆ.
ಆಮೇನ್.
ಹಲ್ಲೆಲೂಯಾ.
Hallelujah.
ಯೇಸಪ್ಪನೇ ಹೇಳ್ದು, ನಾನು ಹೊರಟೋಗಿ ಸತ್ಯದ ಆತ್ಮನನ್ನ ಕಳಿಸ್ಕೊಡ್ತೇನೆ.
Yes.
Hallelujah. ಆ ಆತ್ಮನು ಸತ್ಯಕ್ಕೆ ತಕ್ಕಾಗಿ ನಿಮ್ಮನ್ನ ನಡೆಸ್ತಾನೆ. ಹಲ್ಲೆಲೂಯಾ. ಈ ಆತ್ಮ ಇರೋದೆಲ್ಲಿ?
Hallelujah.
ಶರೀರದ ಹೊರಗಡೆ ಇರೋದು.
ಆಮೇನ್.
ಇಲ್ಲ ಇದ್ರ
ಸ್ತೋತ್ರ.
Yes.
ಶರೀರದ ಹೊರಗಡೆ ಆತ್ಮ ಇರುವಾಗ ಸೈತಾನ್ ಬರ್ತಾನೆ, ಈ ಶರೀರದ ಮೇಲೆ ಹೋರಾಡ್ತಾನೆ. ಸೈತಾನ್ ಬರ್ತಾನೆ, ನಿನ್ನ ಆರೋಗ್ಯದ ಮೇಲೆ ಹೋರಾಡ್ತಾನೆ. ಆದ್ರೆ ನಾವು ನನ್ನಲ್ಲಿರುವಂತ ಆತ್ಮ ದೇವರದಾಗಿದೆ. ದೇವರ ಆತ್ಮ ನನ್ನಲ್ಲಿರುವಾಗ ನಿನಗೆ ಎದುರಾಗಿ ಕಲ್ಪಿಸುವ ಯಾವ ಆಯುಧ ಜಯಿಸದು.
Yes, amen.
amen.
ಎಷ್ಟು ಜನ ನಂಬ್ತೀರಾ? ಇವತ್ತು ನಾವು ಕುಗ್ಗಿ ಹೋಗಿರ್ಬೋದು.
Hallelujah.
ಹಲ್ಲೆಲೂಯಾ. ನಾನು ಬಿದ್ದು ಹೋಗಿರ್ಬೋದು, ಕುಗ್ಗಿ ಹೋಗಿರೋ, ನಾವು ಬಿದ್ದು ಹೋಗಿರೋ, ಎದ್ದು ನನ್ನ ದೇವರಾಗಿದ್ದಾನೆ.
ಆಮೇನ್.
ಎಷ್ಟು ಜನ ನಂಬ್ತೀರಾ? ಇವತ್ತು ನಿನ್ನ ಆತ್ಮನ ಮೇಲೆ ದೇವರ ಶಕ್ತಿ ಚಲಿಸುವಂತದಾಗಿದೆ.
Hallelujah.
Hallelujah. ನನ್ನನ್ನು ಆರಾಧಿಸುವವರು ಇಂಥವರೇ ಆಗಿರಬೇಕು, ನನ್ನ ದೇವರು ಕರೆದಾತನಾಗಿದ್ದಾನೆ.
Amen.
Hallelujah. ಎಷ್ಟು ಜನ ನಂಬ್ತೀರಾ?
Yes, amen.
ಇವತ್ತು ದೇವರ ಆತ್ಮ ನಮ್ಮ ಸಂಗಡ ಇರುವಾಗ ನನ್ನನ್ನು ಎದುರಿಸುವವರು ಯಾರಾಗಿದ್ದಾರೆ?
ಆಮೇನ್. ಸ್ತೋತ್ರ, ಸ್ತೋತ್ರ, ಸ್ತೋತ್ರ.
ಹಲ್ಲೆಲೂಯಾ. ಇವತ್ತು ಕೀರ್ತನೆಯಲ್ಲಿ ಬ್ರದರ್ ಹೇಳ್ತಾರೆ, ಎಷ್ಟು ಜನ ಭಯ ಪಡುವವರಾಗಿದ್ದೀರಾ?
ಆಮೇನ್.
ಎಷ್ಟು ಜನ ನೋವು ಪಡುವವರಾಗಿದ್ದೀರಾ?
No. ಇಲ್ಲ.
Hallelujah, Hallelujah.
Hallelujah. Hallelujah.
ಆಪತ್ತಿನಲ್ಲಿ ಯಾಕೆ ಭಯ ಪಡುವುದಕ್ಕೆ? ಇವತ್ತು ಅನೇಕರು ಭಯದಿಂದಿರುವುದಕ್ಕೆ? ಹಲ್ಲೆಲೂಯಾ. ನಿನ್ನಲ್ಲಿರುವಂತಹ ಆತ್ಮ ದೇವರದಾಗಿದೆ. ನಿನ್ನನ್ನು ಕರೆದಾತನು ಸಾಧಾರಣ ವ್ಯಕ್ತಿ ಅಲ್ಲ, ನಿನ್ನನ್ನು ಆರಾಧಿಸಿಕೊಂಡವನು ಸಾಧಾರಣ ವ್ಯಕ್ತಿ ಅಲ್ಲ, ಈ ಲೋಕವನ್ನು ಉಂಟು ಮಾಡಿದಾತನು.
Amen. Hallelujah. Yes, amen. Yes, amen.
ಎಷ್ಟು ಜನ ನಂಬ್ತೀರಾ?
Yes, amen.
Hallelujah.
Amen.
Hallelujah.
ಎಷ್ಟೋ ಬಾರಿ ನಾವು ಕೆಲ್ಸಕ್ಕೆ ಹೋಗುವಾಗ, ಎಷ್ಟೋ ಬಾರಿ ಮನೆಯಲ್ಲಿರುವಾಗ, ಎಷ್ಟೋ ಬಾರಿ ಹೊರಗಡೆ ನಮ್ಮನ್ನೆಲ್ಲ ನಿಂದಿಸುವಾಗ, ಹಲ್ಲೆಲೂಯಾ, ದೇವರು ಮಾಡಿದ ಕಾರ್ಯಗಳು ನಾವು ಮರ್ತೋಗ್ತಾ ಇದ್ದೀವಿ.
Hallelujah. ಸ್ತೋತ್ರಪ್ಪ.
ಹಲ್ಲೆಲೂಯಾ. ಇವತ್ತು ದೇವರ ಆತ್ಮ ಪ್ರಸಾದ ನಮ್ಮನ್ನ ಚಲಿಸುವಂತದಾಗಿದೆ.
ಆಮೆನ್.
ನಾವು ಹೆಂಗಿರ್ಬೇಕು? ಒಂದು ತೀರ್ಮಾನ, ಒಂದು ಭರವಸೆ, ದೇವರು ನನ್ನ ಕಾರ್ಯ ಮಾಡೇ ಮಾಡ್ತಾರೆ.
ಆಮೇನ್.
ನನ್ಗೆ 2-2.5 ತಿಂಗಳಾಯ್ತು ಕೆಲಸ ಬಿಟ್ಟು, ಅದು ದೇವ್ರು ನಡೆಸ್ತಾರೆ.
ಆಮೇನ್.
ಇವತ್ತು ನಾವು ಕೆಲಸ ಇಲ್ದೇ ಇರ್ಬೋದು.
Hallelujah.
ಅಲ್ಲೆಲೂಯಾ. ಜನಗಳು ದೂಷಿಸ್ಬೋದು. ಅವಾಗ್ಲೇ ನಮ್ಮ ಅನೇಕ ಎಷ್ಟೋ ಬಾರಿ ನಮ್ಮನ್ನ ನಿಂದಿಸೋರು ಯಾರ ಕುಟುಂಬದವರಾಗಿರ್ತಾರೆ.
Yes.
ಶತ್ರು ಅದನ್ನ ಕಾರ್ಯ ಮಾಡ್ತಾನೆ. ಹಲ್ಲೆಲೂಯಾ.
Amen.
ಯೋಬನ ಜೀವಿತದಲ್ಲಿ ಬಂದ ಫಸ್ಟ್ ಏನ್ ಮಾಡ್ದ? ದನ ಕುರಿಗಳನ್ನ ನಾಶ ಮಾಡ್ದ, ಕುರಿ ಆಡುಗಳನ್ನ ನಾಶ ಮಾಡ್ದ, ಒಂಟೆಗಳನ್ನ ನಾಶ ಮಾಡ್ದ, ಕುಟುಂಬದವ್ರನ್ನ ನಾಶ ಮಾಡ್ದ. ಹಲ್ಲೆಲೂಯಾ. ಯೋಬನ ಒಂದೇ ತೀರ್ಮಾನ. ಆ ಒಂದು ವಾಕ್ಯ ಓದ್ಬಿಡೋಣ ಅನ್ನೋದು.
ಆಮೇನ್.
ಯೋಬನ ಪುಸ್ತಕ 1ನೇ ಅಧ್ಯಾಯ
ಸ್ತೋತ್ರ ಸ್ತೋತ್ರ ಸ್ತೋತ್ರ.
21, 22.
ಆಮೇನ್ ಆಮೇನ್. ಹಲ್ಲೆಲೂಯಾ ಹಲ್ಲೆಲೂಯಾ. ಸ್ತೋತ್ರ.
21, 22 ಓದಿಷ್ಟ.
ನಾನು ಏನು ಇಲ್ಲದವನಾಗಿ
ಏನೂ ಇಲ್ಲದವನಾಗಿ
ತಾಯಿಯ ಗರ್ಭದಿಂದ ಬಂದೆನು.
ಏನಂತ?
ತಾಯಿಯ ಗರ್ಭದಿಂದ ಬಂದೆನು,
ತಾಯಿಯ ಗರ್ಭದಿಂದ ಏನೂ ಇಲ್ಲದವನಾಗಿ ತಾಯಿಯ ಗರ್ಭದಿಂದ ಬಂದೆನು,
ಏನು ಇಲ್ಲದವನಾಗಿಯೇ ಗತಿಸಿ ಹೋಗುವೆನು.
ಏನೂ ಇಲ್ಲದವನಾಗಿ ಗತಿಸಿ ಹೋಗುವೆನು.
ಗತಿಸಿ ಹೋಗುವೆನು.
ಈ ಲೋಕದಲ್ಲಿ ನೋಡಿದ್ರೆ ಪ್ರಿಯ ದೇವರ ಮಕ್ಕಳು ಅನೇಕರ ಐಶ್ವರ್ಯ, ದುಡ್ಡು ದುಡ್ಡು ದುಡ್ಡು. ಅವಲೇ ಬ್ರದರ್ ಹೇಳಿದ್ರು ಎಲ್ಲರೂ ಮಾಡ್ತಿರೋದು ದುಡ್ಡುಗೋಸ್ಕರನಾಗಿದೆ, ಹೌದಲ್ವಾ?
ಆಮೇನ್.
ಇಷ್ಟು ದುಡ್ಡು ನನ್ನ ಹತ್ರ ಇದೆ, ಆರೋಗ್ಯ ಕೂಡ ಕೊಡ್ತಾರ? ಎಂತ ಸಪ್ಪೆ ಊಟ ತಿನ್ಕೊಂಡು ಜೀವನ ಮಾಡೋರು ಇದಾರೆ ಈ ಲೋಕದಲ್ಲಿ.
ಎಸ್.
ದುಡ್ಡವ್ರನ್ನ ಸಪ್ಪೆ ಊಟನ ಬದಲಾಯಿಸಕ್ಕಾಯ್ತಾ? ಅಲ್ಲೆಲಿಯಾ.
ಹಲ್ಲೆಲೂಯಾ.
ಏನು ಇಲ್ಲದವನಾಗಿ ಬಂದೆ. ಅಲ್ಲೆಲಿಯ. ತಾಯಿಯ ಗರ್ಭದಿಂದ ಬರುವಾಗ ನಾವೇನ ಹೊತ್ಕೊಂಬಂದ್ವಾ? ಇಲ್ಲ ಬ್ರದರ್, ನಾನು ತಾಯಿ ಗರ್ಭದಿಂದ ಚಿನ್ನ ಹಿಡ್ಕೊಂಬಂದಿದ್ದೀನಿ ಏನ ಅಂದ್ರ ಹೇಳಕ್ಕಾಗುತ್ತಾ?
ಏನು ಇಲ್ಲ, ಇಲ್ಲ.
ನೋ. ಏನು ಇಲ್ಲದ ಅವಾಗ ಬಂದು ಏನು ಇಲ್ದಾಗೆ ಹೋಗ್ತೀವಿ ಈ
ಆಮೇನ್.
ಆಮೆನ್.
ಲೋಕದಲ್ಲಿ. ಕರೆದಾತನು ನಂಬಿಗಸ್ತನು. ಅಲ್ಲೆಲಿಯ. ಭಕ್ತನ ಹೇಳ್ತಾನೆ, ದೇವರೇ ನಾನು ತಾಯಿಯ ಗರ್ಭದಲ್ಲಿ ಪಿಂಡವಾಗಿರ್ಬೇಕು, ನಿನ್ನ ಕಣ್ಣುಗಳು
ಹಲ್ಲೆಲೂಯಾ.
ಆಮೇನ್.
ನನ್ನ ಮೇಲೆ ಬಿತ್ತು.
ಸ್ತೋತ್ರ ಸ್ತೋತ್ರ.
ಅಲ್ಲೆಲಿಯ.
ಹಲ್ಲೆಲೂಯಾ.
ನಮ್ಮ ಆಯುಷ್ಕಾಲ ದೇವರ ಹಸ್ತದಲ್ಲಿದೆ. ಎಷ್ಟು ಜನ ನಂಬ್ತೀರಾ?
ಆಮೇನ್. ಸ್ತೋತ್ರ ಸ್ತೋತ್ರ.
ಆಮೆನ್.
ಈ ರಾತ್ರಿ ನಾವು ಬಾ ಅಂದ್ರೆ ನಾವು ಹೋಗಕ್ ಸಿದ್ಧವಾಗಿರ್ಬೇಕು.
ಎಸ್.
ಅಲ್ಲೆಲಿಯ.
ಆಮೇನ್.
ಏನೇನೆಲ್ಲ ಸಂಪಾದನೆ ಮಾಡ್ಬೋದು, ಏನೇನೆಲ್ಲ ಮಾಡ್ಬೋದು, ಆದ್ರೆ ದೇವರ ಶಬ್ದದಿಂದ ನೀನು ಬಾ ಅಂದ್ರೆ ನೀನು ಕೂಡಿಟ್ಟಿದ್ದೇನಾಯ್ತು?
ಆಮೇನ್.
ಅಲ್ಲೆಲಿಯ.
ಹಲ್ಲೆಲೂಯಾ.
ಕೆಲವು ಒಳ್ಳೆ ಕಾರ್ಯಗಳು ದೇವರು ಇಷ್ಟಪಡುವವರಾಗಿದೆ. ಅಲ್ಲೆಲಿಯ. ಇವತ್ತು ನಾವು ಅವ್ರು ಏನೋ ಅಂತಾರೆ ಅಂದ್ಬಿಟ್ಟು ಕಿವಿ ಕೊಟ್ಟು ದೇವ್ರನ್ನ ಗುಣಗುಟ್ಟೋದಲ್ಲ, ಇವ್ರಿಗೇನೋ ಅಂದ್ಬಿಟ್ಟು ದೇವ್ರ ಗುಣ ಗುಡ್ಗುಟ್ಟೋದಲ್ಲ, ಅವ್ರ ಹಂಗಂದ್ರು ಇವ್ರ ಹಿಂಗಂದ್ರು. ನೋ, ದೇವರ ಬಳಿ ನಿನ್ನ ಹೃದಯ, ನಿನ್ನ ಆತ್ಮ ದೇವರು ಕಳಿಸಿಕೊಟ್ಟಿರುವಂತ ಆತ್ಮವಾಗಿದೆ. ನಿನ್ನಲ್ಲಿ ವಾಸ ಮಾಡುವಂತ ಆತ್ಮ ಪವಿತ್ರಾತ್ಮನಾಗಿದೆ. ಆತನ ಸತ್ಯಕ್ಕೆ ತಕ್ಕ ನಿನ್ನ ನಡೆಸುವನಾಗಿದ್ದಾನೆ.
ಆಮೇನ್.
ಆತನ ದೇವರ ಪ್ರಸನ್ನತೆ ನಿನ್ನಲ್ಲಿ ಆವರಿಸುವುದಾಗಿದೆ.
ಆಮೇನ್.
ಇವತ್ತು ನಿನಗೆ ವಿರುದ್ಧವಾಗಿ ಎಷ್ಟೇ ಹೋರಾಟಗಳು ಬರ್ಬೋದು, ಎಷ್ಟೇ ಕುಗ್ಗಿ ಹೋಗಿರ್ಬೋದು, ಮೇಲೆ ಕೆದ್ದಲಕ್ಕೆ ಆಗದೇ ಇರ್ಬೋದು, ಆದ್ರ ಮೊದಲೇ ದೇವರಾತ್ಮನ ಬಲ ನಿನ್ನಲ್ಲಿರುವಾಗ ನಿನ್ನ ವಿರುದ್ಧವಾಗಿ ಎಲ್ಲ ನಾಶಪಡಿಸುವಂತ ಎಲ್ಲ ಹೋರಾಟ ಕಾರ್ಯಗಳು ಇದೇ ಗಳಿಗೆಯಲ್ಲಿ ನಾಶವಾಗುವುದು.
യേശുവിന്റെ നാമത്തിൽ. ആമേൻ.
ಆಮೆನ್.
ಅಲ್ಲೆಲುಯಾ, ಅಲ್ಲೆಲುಯಾ.
ಹಲ್ಲೆಲೂಯಾ. ಹಲ್ಲೆಲೂಯಾ.
ಯೋಹಾನ ಸುವಾರ್ತೆ 4:23, 24 ಓದಿ.
ആമേൻ ആമേൻ ആമേൻ. ഹല്ലേലൂയ. സ്തോത്രം സ്തോത്രം സ്തോത്രം.
23.
ಹೌದು, 4ನೇ ಅಧ್ಯಾಯ 23ನೇ ವಾಕ್ಯ.
ಸತ್ಯಭಾವದಿಂದ ದೇವರ ಆರಾಧನೆ ಮಾಡುವವರು,
ಸತ್ಯ ಭಾವದಿಂದ
ದೇವರ ಆರಾಧನೆ ಮಾಡುವರು.
ದೇವರ ಆರಾಧನೆ ಮಾಡುವವರು
ದೇವರ ಆರಾಧನೆ ಮಾಡುವವರು ಯಾವ ರೀತಿ?
ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ತಂದೆಯನ್ನು ಆರಾಧಿಸುವ ಕಾಲ ಬರುತ್ತದೆ.
ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ
ಆಮೇನ್.
ಆರಾಧಿಸುವ ಕಾಲ ಬರ್ತದೆ.
ಅದು ಈಗಲೇ ಬಂದಿದೆ,
ಅದು ಯಾವಾಗ?
ಆಮೇನ್. ಸ್ತೋತ್ರಂ.
ಈಗಲೇ.
ಯಾವಾಗ? ಎಷ್ಟು ಜನ ನಂಬ್ತೀರಾ?
ಆಮೇನ್.
ಅಲ್ಲೆಲೂಯಾ.
ಹಲ್ಲೆಲೂಯಾ,
ಇವತ್ತು ದೇವರಾತ್ಮನ ಆರಾಧಿಸುವಾಗ ದೇವರಾತ್ಮನ ಪ್ರಸನ್ನತೆ ಇಲ್ಲಿದೆ.
ಆಮೇನ್.
ಹಲ್ಲೆಲೂಯಾ, ಆಮೆನ್.
ಎಷ್ಟು ಜನ ನಂಬ್ತೀರಾ? ಎಲ್ಲಿ ಇಬ್ಬರು ಮೂವರು ಕೂಡಿ ಪ್ರಾರ್ಥಿಸುತ್ತಾರೋ ಅವರ ಮಧ್ಯೆ ನಾನು ಇರುತ್ತೇನೆ.
ಐ ಕದಗಳ
ಅಲ್ಲೆಲೂಯಾ, ಅಲ್ಲೆಲೂಯಾ. ಇವತ್ತು ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಆರಾಧನೆ ಬಂದಿರ್ಬೋದು. ನಾನು ಕಳೆದಿಂದ ಹೇಳಿದೆ, ಕೆಲವ್ರು ಹೆಂಗೆ ಅಂದ್ರೆ ಆರಾಧನೆ ಬರ್ಬೇಕಾದ್ರೆ ಗೇಟ್ ಹತ್ರ ಎಲ್ಲ ಸೈಡ್ ಇಟ್ಬಿಡ್ತಾರೆ. ಅಲ್ಲೆಲೂಯಾ. ಎಲ್ಲ ತಲೆನೋವು, ಭಾರ, ಸಾಲ, ಟೆನ್ಷನ್ ಎಲ್ಲ ಆಚೆ ಇಟ್ಬಿಟ್ಟು ಇಲ್ಲಿಗೆ ಬಂದು ಏನು ಆಮೇಲೆ ಅಲ್ಲೆಲೂಯಾ ಆರಾಧಿಸ್ತಾ ಯಾರು ನೋಡ್ರಿ, ಇಂಥ ಅಭಿಷೇಕ ಎಲ್ಲೂ ಇಲ್ವೇನೋ, ಇಂಥ ಒಂದು ಪ್ರಸನ್ನತೆ ಎಲ್ಲೂ ಇಲ್ವೇನೋ.
ಆಮೇನ್. ಸ್ತೋತ್ರಂ.
ಏನ್ ಆರಾಧಿಸಿದ್ದು ಆರಾಧಿಸಿದ್ದು ಭಾಷೆ ಹೇಳೋ ವಾಕ್ಯ ಹೇಳಕ್ಕಿಂತ ಮುಂಚೆ ಟಕ್ಕಂತ ವಾಕ್ಯ ತೆಗೆದು ಯಾರು ನೋಡ್ರ, ಓ ಏನು ಅಭಿಷೇಕ, ಎಂತ ವಾಕ್ಯದ ಆಲೋಚನೆ. ಆಚೆ ಹೋಗ್ಬೇಕಾದ್ರೆ ಎಲ್ಲ ತಲೆ ಮೇಲೆ ಮತ್ತೆ ಹೊತ್ಕೊಂಡು ಹೋಗ್ತಾರೆ.
ಎಸ್.
ನಮ್ಮ ಸಭೆಯಲ್ಲೆಲ್ಲ ಉದಾಹರಣೆಗೆ ಹೇಳ್ತಾ ಇರೋದು. ಯಾಕಂದ್ರೆ ಈ ರೀತಿ ಇದ್ರೆ ದೇವ್ರ ಕಾರ್ಯ ಎಲ್ಲಿ ನಡೆಯುತ್ತೆ?
ಆಮೇನ್.
ಅಲ್ಲಲ್ಲಿಯ, ಅಲ್ಲಲ್ಲಿಯ.
ಹಲ್ಲೆಲೂಯಾ, ಹಲ್ಲೆಲೂಯಾ.
ಅದರಿಂದ ಇವತ್ತು ನಾವು ಆರಾಧನೆ ಬರುವಾಗ ದೇವರ ನಾವು ಯಾವುದೇ ಚಿಂತೆಯಲ್ಲೇ ಬಂದಿರ್ಬೋದು, ಎಷ್ಟೇ ಪರಿಸ್ಥಿತಿ, ಅದಕ್ಕಾಗಿ ನಮ್ಮನ್ನ ಕುಗ್ಗಿದವರನ್ನು ಮೇಲೆತ್ತುವನು ದೇವರೇ ಆಗಿದ್ದಾನೆ.
ಆಮೇನ್.
ಇವತ್ತು ನಾವು ಕುಗ್ಗಿ ಆಗಿರ್ಬೋದು, ಎದ್ದೇಳಕ್ ಆಗದೇ ಇರ್ಬೋದು.
ಕರ್ತನೇ
ಅಲ್ಲೆಲ್ಲಿಯ ನಾವು ಆತ್ಮಿಕ ಜೀವಿತ ರೀತಿ ಯೋಚನೆ ಮಾಡ್ಬೇಕು. ಈ ಲೋಕ ದೃಷ್ಟಿಯಲ್ಲ, ಆತ್ಮಿಕ ನಾವು ಎದ್ದೇಳಕ್ ಆಗದೇ ಇರ್ಬೋದು. ಅಲ್ಲೆಲ್ಲಿಯ ಎಷ್ಟು ಜನ ಅಮ್ಮ ಹೇಳ್ದಂಗೆ ಅಲ್ಲಿ ಈ ದಿನ ಪ್ರತಿಯೊಬ್ಬರು ಎದ್ದಿ ಕುಟುಂಬ ಸಮೇತ ಆತ್ಮಿಕವಾಗಿ ಎದ್ದಿ ನಿಲ್ಲಬೇಕು.
ಆಮೇನ್.
ಆಗ ದೇವ್ರ ಕಾರ್ಯ ಮಾಡ್ತಾರೆ. ಅಲ್ಲೆಲ್ಲಿಯ ಇವತ್ತು ನಾವು ಆತ್ಮಿಕವಾಗಿ ಎದ್ದ ಇರುವಂತ ವಿಷಯಗಳೇನಿದೆ ಅದರ ಮೇಲೆ ನಾವು ದೇವ್ರ ಜಯ ಕೊಡ್ತಾರೆ. ಇವತ್ತು ನಾನು ಪ್ರಾರ್ಥನೆ ಮಾಡಕ್ ಆಗದಿರುವಂತ, ನಾನು ಏಳಿಗೆ ಆಗದಂತೆ, ಬಿಡುಗಡೆ ಆಗದಂತೆ ಇರುವಂತ ವಿಷಯಗಳ ಮೇಲೆ ನನ್ನ ದೇವರು ಜಯ ಕೊಡ್ತಾರೆ.
ಹಲ್ಲೆಲೂಯಾ, ಆಮೆನ್.
ಅಲ್ಲೆಲ್ಲಿಯ ಮಳೆ ಬರುವಾಗ ಹಸಿರು ಗಿಡಗಳು ಚೆಲ್ಲುತ್ತದೆ.
ಆಮೇನ್. ಹಲ್ಲೆಲೂಯಾ, ಹಲ್ಲೆಲೂಯಾ, ಹಲ್ಲೆಲೂಯಾ.
ಆತ್ಮನ ವರ ಶಕ್ತಿ ಚಲಿಸುವಾಗ ನಿನಗೆ ವಿರುದ್ಧವಾಗಿ ಹೋರಾಡುವಂತೆಲ್ಲ ಹೋರಾಟದ ಕಾರ್ಯಗಳು ಇದೇ ಗಳಿಗೆ ಅದು ನಾಶವಾಗುವು.
ಆಮೇನ್.
ಎಷ್ಟು ಜನ ನಂಬ್ತೀರಾ?
ಆಮೇನ್.
ನಿನಗೆ ಎದುರಾಗಿ ಬಂದಿರುವಂತ ಎಲ್ಲ ಆಯುಧಗಳು, ನಿನಗೆ ವಿರುದ್ಧ ನಿಂತಿರುವಂತೆಲ್ಲ ಹೋರಾಟಗಳು, ನಿನಗೆ ವಿರುದ್ಧ ನಿಂತಿರುವ ಅನಾರೋಗ್ಯದ ಕಾರ್ಯಗಳು, ಪ್ರಾರ್ಥನೆ ತಡೆ ಮಾಡುವಂತ ವಿಷಯಗಳ ಮೇಲೆ ನನ್ನ ದೇವರು ಹೊಸ ಬಲವನ್ನು ಅನುಗ್ರಹಿಸ್ತಾರೆ.
ಆಮೇನ್.
ಓ ರಬಾಶಾಲ ಖಾತಾರಿ ರಬಲ.
ಹಲ್ಲೆಲೂಯಾ.
ಹಲ್ಲೆಲೂಯಾ, ಹಲ್ಲೆಲೂಯಾ. ಇವತ್ತು ಯಾರು ಬಿದ್ದೋಗಿದ್ದೀರಾ? ಇವತ್ತು ಯಾರು ಕುಗ್ಗಿ ಹೋಗಿದ್ದೀರಾ? ನನ್ನ ದೇವರು ನಿಮಗೆ ಹೇಳ್ತಿರುವುದು. ಹಲ್ಲೆಲೂಯಾ. ಬಿದ್ದೋಗಿರೋನು, ಕುಗ್ಗಿ ಹೋಗಿರೋನು ಮೇಲೆತ್ತುವನು ನನ್ನ ದೇವರಾಗಿದ್ದಾನೆ.
ಆಮೇನ್.
ಕ್ಷಣ ಮಾತ್ರ ನಾನು ನಿನ್ನ ಮರ್ತಿರ್ಬೋದು, ಆದ್ರೆ ನಿನ್ನ ಮೇಲೆ ಮಹಾ ಕೃಪೆ ಇದೆ, ನಿನ್ನ ಕುಟುಂಬದ ಮೇಲೆ ಮಹಾ ಕೃಪೆ ಇದೆ, ನಿನ್ನ ಮಕ್ಕಳ ಮೇಲೆ ದೇವರ ಕೃಪೆ ಇದೆ, ನಿನ್ನ ಬಿಸ್ನೆಸ್ ಮೇಲೆ ದೇವರ ಕೃಪೆ ಇದೆ.
ಹಲ್ಲೆಲೂಯಾ, ಆಮೆನ್, ಆಮೆನ್.
ಹಲ್ಲೆಲೂಯಾ.
ಆಮೇನ್.
ನಿನ್ನ ಜೀವಿತದಲ್ಲಿ ದೇವರ ಕೃಪೆ ಇದೆ, ಮರಿಬೇಡ.
ಹಲ್ಲೆಲೂಯಾ,
Amen.
ಎಷ್ಟು ಜನ ನಂಬ್ತೀರಾ?
ಆಮೆನ್.
ದೇವರ ಕೃಪೆ ನನ್ನ ಆವರಿಸಿಕೊಂಡಿದೆ, ದೇವರ ಕೃಪೆ ನನ್ನ ನಡೆಸುವಂತದಾಗಿದೆ.
ಆಮೆನ್.
ಅಲ್ಲೆಲೂಯಾ.
ಹಲ್ಲೆಲೂಯಾ.
ದೇವರ ಕೃಪೆ ನನ್ನಲ್ಲಿರುವಾಗ ಹೋರಾಟಗಳಿಗೆ ಜಾಗವಿಲ್ಲ, ಅನಾರೋಗ್ಯಕ್ಕೆ ಜಾಗವಿಲ್ಲ, ಬಂಧನಗಳಿಗೆ ಜಾಗವಿಲ್ಲ, ಮಾಟ ಮಂತ್ರಕ್ಕೆ ಜಾಗವಿಲ್ಲ.
Amen, amen, amen.
ಓ ರಾಕಾಲ ಗಶಲ ಕಂತುಡಲ ತರೀರಬಲ ರಿಖೋಲ ತರೀರಬ ಶಂತುಡಲ ತರೀರಬಲ.
Amen. Hallelujah.
ಹಾಲೆಲೂಯಾ.
യേശുവിന്റെ നാമത്തിൽ.
ಓ ರಿಖೋಲ ತರೀರಬಲ ಲಕತರೀರಬ ಶಂತುಡ ಕಂತರೀರಬಲ.
Hallelujah, hallelujah.
ಇವತ್ತು ಕೆಲವು ತೀರ್ಮಾನಗಳು ದೇವರು ಇಷ್ಟಪಡ್ತಾ ಇದ್ದಾರೆ. ಹಲ್ಲೆಲೂಯಾ. ಎಲಿಯನ ಹತ್ರ ಹೋಗಿ ಎಲಿಷನ್ ಒಂದೇ ಒಂದು ಮಾತು ಹೇಳ್ತಾನೆ. ಹಲ್ಲೆಲೂಯಾ. ನಿನ್ನ ದೇವರಾಣೆ, ನಿನ್ನ ಆಣೆ, ನಾನು ನಿನ್ನನ್ನು ಬಿಟ್ಟು ಹೋಗೋದಿಲ್ಲ.
യെസ്.
ಹಲ್ಲೆಲೂಯಾ. ಎಲಿಯನ ಹೇಳ್ತಾನೆ ಯಾಮಾರ್ಸೋದಕ್ಕೆ, ಹಲ್ಲೆಲೂಯಾ, ಜನಗಳ ಮಧ್ಯದಲ್ಲಿ ನಾನು ಬೆಥೇಲ್ಗೆ ಹೋಗ್ಬೇಕು, ನೀನು ಇಲ್ಲೇ ಇರು. ಹಲ್ಲೆಲೂಯಾ. ನೋ, ನಿನ್ನ ಆಣೆ, ನಿನ್ನ ದೇವರಾಣೆ, ನಾನು ನಿನ್ನಿಂದ ಬಂದೇ ಬರ್ತೇನೆ.
ആമേൻ.
ಹಲ್ಲೆಲೂಯಾ. ಇಲ್ಲಪ್ಪ, ನಾನು ಎರಿಕೋಗ್ ಹೋಗ್ಬೇಕು. ನೋ, ನೀನ್ ಎರಿಕೋಗ್ ಹೋಗು, ಅಲ್ಲೂ ನಾನು ಬರ್ತೇನೆ.
ആമേൻ.
ನಿನ್ನ ದೇವರಾಣೆ, ನಿನ್ನ ಆಣೆ, ನಾನು ನಿನ್ನಿಂದ ಬಂದೇ ಬರ್ತೀನಿ.
ಆಮೆನ್.
ಹಲ್ಲೆಲೂಯಾ, ಹಲ್ಲೆಲೂಯಾ.
ಹಲ್ಲೆಲೂಯಾ. ಹಲ್ಲೆಲೂಯಾ.
ಇವತ್ತು ಅವನು ಇವ್ರ ಮಾತಿನ ಹೇಳ್ತಾನೆ, ನಾನು ಯೋರ್ದಾನ್ಗೆ ಹೋಗ್ತೇನೆ, ನೀನು ಇಲ್ಲೇ ಇರು. ಹಲ್ಲೆಲೂಯಾ. ಕೆಲವು ಸಂದರ್ಭದಲ್ಲಿ ಶತ್ರುವಾದನು ಕುಟುಂಬವರ ಮಧ್ಯದಲ್ಲಿ ತಡೆ ಮಾಡ್ತಾನೆ. ಪ್ರವಾದಿಗಳು ಹೇಳ್ತಾನೆ, ನಿನ್ನ ಹಲ್ಲೆಲೂಯಾ, ನಿನ್ನ ಸಹೋದರರು ಅಭಿಷೇಕಿಸಿದಂತ ಏಲಿಯನನು ಎತ್ತಲ್ ಬರ್ತಾ ಇದ್ದಾನೆ, ನೀನ್ ಏನ್ ಮಾಡ್ತೀಯಾ?
യേശുവിന്റെ നാമത്തിൽ.
ಹಲ್ಲೆಲೂಯಾ. ಕುಟುಂಬದವ್ರು ನಿನ್ನ ಚುಚ್ಚಿ ಮಾತಾಡ್ತಾರೆ, ಕುಟುಂಬದವ್ರು ನಿನ್ನ ಹೀಯಾಳಿಸ್ತಾರೆ, ಆದ್ರೆ ನೀನು ತೆಗೆದಂತ ತೀರ್ಮಾನ ನೆರಳಿಲ್ಲ.
ആമേൻ.
ದೇವರ ಅಭಿಷೇಕ ನಿನ್ನಲ್ಲಿದೆ, ದೇವರ ಪ್ರಸನ್ನತೆ ನಿನ್ನಲ್ಲಿದೆ, ದೇವರ ಆತ್ಮನ ಶಕ್ತಿ ನಿನ್ನಲ್ಲಿದೆ. ಅದನ್ನ ಬಲವಾಗಿ ಒಂದು ಓ ರಾಕ
ಆಮೆನ್. ಆಮೆನ್.
ആമേൻ.
ತರೀರ ಬಲ. ಹಲ್ಲೆಲೂಯಾ, Hallelujah.
Hallelujah, hallelujah.
Hallelujah.
2 ಅರಸು 9ನೇ ವಾಕ್ಯ ತೆಗೆದಿರೋ ಓದಿ. 2 ಅರಸು 9ನೇ ವಾಕ್ಯ, 2ನೇ ಅಧ್ಯಾಯ 9ನೇ ವಾಕ್ಯ, ಸಾರಿ.
ಅವರು ಆಚೆ ದಡಕ್ಕೆ ಸೇರಿದ ಮೇಲೆ ಎಲೀಯನು ಎಲೀಷನನ್ನು, ನಿನ್ನನ್ನು ಬಿಟ್ಟು ಹೋಗುವ ಮೊದಲು
ಓಕೆ ಓಕೆ. ನಿನ್ನನ್ನು ಬಿಟ್ಟು ಹೋಗುವ. ಇಲ್ಲಿ ಎಲೀಯನು ಎಲೀಷನಿಗೆ ಕೇಳ್ತಾ ಇದ್ದಾನೆ, ಇನ್ನೇನು ನಾನು ನಿನ್ನ ಬಿಟ್ಟು ಹೋಗುವಂತ ಮೊದಲು ನಾನು ನಿನಗೋಸ್ಕರ
ನಾನು ನಿನಗೋಸ್ಕರ ಏನು ಮಾಡಬೇಕೆನ್ನುತ್ತೀ ಎಂದು.
ಏನು ಮಾಡಬೇಕಿತ್ತು ಅಂತೀಯ. ಅಲ್ಲಿ ಆ ಜಾಗದಲ್ಲಿ ನಾವಿದ್ದಿದ್ರೆ ನನ್ಗೆ ಚಿನ್ನ ಕೊಡಪ್ಪ, ಆಸ್ತಿ ಕೊಡಪ್ಪ, ಹೌದಾ?
ಏನು ಮಾಡ ಇಲ್ಲ.
ಜನಗಳು ನಾನಾ ರೀತಿ ಕೇಳ್ತಾರೆ. ಹಾಲೆಲೂಯಾ. ಇವತ್ತು ದೇವರ ಆತ್ಮ ನಿನ್ನಲ್ಲಿರುವುದೇ ಆದ್ರೆ ಕೆಲವು ತೀರ್ಮಾನ ದೇವ್ರು ಇಷ್ಟಪಡ್ತಾರೆ.
ആമേൻ.
ಹಲ್ಲೆಲೂಯಾ. ಕೆಲವು ಕಾರ್ಯ ದೇವ್ರ ಕಾರ್ಯ ಮಾಡೋ ದೇವ್ರು ಸಿದ್ಧವಾಗಿರುವಾಗ ನಾವು ಯಾವ ರೀತಿ ತೀರ್ಮಾನದಲ್ಲಿ ನಿಂತಿದ್ದೇವೆ, ಯಾವ ರೀತಿ ದೇವ್ರ ಮುಂದೆ ಸ್ಥಿರವಾಗಿ ನಿಂತಿದ್ದೇವೆ, ಅದು ದೇವ್ರ ಕಾರ್ಯ ನೋಡ್ತಾರೆ.
ആമേൻ.
ಹಲ್ಲೆಲೂಯಾ.
ಹಲ್ಲೆಲೂಯಾ.
ಎಲ್ಲ ಇದ್ದಾಗೂ ಸ್ತೋತ್ರ, ಇಲ್ದೇ ಇದ್ದಾಗೂ ಸ್ತೋತ್ರ.
ആമേൻ.
ಆಮೆನ್.
ಇವತ್ತು ದೇವ್ರು ಕೊಟ್ರು, ದೇವ್ರು ತೆಗೆದುಕೊಂಡ್ರು, ದೇವರ ನಾಮ ಮಹಿಮೆ ಹೊಂದಿಲ್ಲ. ಯೋಬನ ಬಾಯಲ್ಲಿ ದೇವರು ದೂಷಿಸುವಂತ ಮಾತು ಬರಲಿಲ್ಲ.
ആമേൻ, ಆಮೇನ್, ಆಮೇನ್. ಹಲ್ಲೆಲೂಯಾ.
ಇವತ್ತು ದೇವರ ಸನ್ನಿಧಿ ನಾವು ಎಂತ ತೀರ್ಮಾನದೊಟ್ಟು ಇದ್ದೇವೆ. ಅಲ್ಲೆಲೂಯಾ. ಅಲ್ಲಿ ಹೇಳ್ತಾ ಇದ್ದಾನೆ ಏನಂತ, ಮುಂದೆ ಓದಿ. ಅದಕ್ಕೆ
ನಿನ್ನನ್ನು ಬಿಟ್ಟು ಹೋಗುವ ಮೊದಲು
ನಿನ್ನನ್ನು ಬಿಟ್ಟು ಹೋಗುವಂತ ಮೊದಲು ನಾನು ನಿನಗೋಸ್ಕರ ಏನು ಮಾಡಬೇಕೆನ್ನುತ್ತಿ ಹೇಳು ಎಂದು ಕೇಳಿದನು.
ನಾನು ನಿನಗೋಸ್ಕರ ಏನು ಮಾಡಬೇಕೆನ್ನುತ್ತಿ ಹೇಳು ಎಂದು ಕೇಳಿದನು. ಅದಕ್ಕೆ ಎಲೀಷನು, ನಿನಗಿರುವ ಆತ್ಮದಲ್ಲಿ
ಅದಕ್ಕೆ ಎಲೀಷನು, ಏನಂತ? ನಿನಗಿರುವ ಆತ್ಮದಲ್ಲಿ ನನಗೆ ಎರಡು ಪಾಲನ್ನು ಅನುಗ್ರಹಿಸೆಂದು ಬೇಡಿದನು.
ನನಗೆ ಎರಡು ಪಾಲನ್ನು ಅನುಗ್ರಹಿಸು ಎಂದು ಬೇಡಿಕೊಂಡನು.
ಈ ದಿನ ಅವನು ಕೇಳಿದಿರುವಂತ ಮಾತು ನಿನಗಿರುವಂತ ಆತ್ಮದಲ್ಲಿ.
ಆಮೇನ್.
ದೇವರ ಸ್ವಾಮಿ ಏನ್ ಹೇಳಿದ್ದು, ನಾನು ಹೊರಟು ಹೋಗಿ ಸತ್ಯದ ಆತ್ಮ ಕಳಿಸ್ಕೊಡ್ತೇನೆ.
ಆಮೆನ್.
ಇವತ್ತು ಅನೇಕರ ಆತ್ಮದಲ್ಲಿ ಸೋತು ಹೋಗಿದ್ದೀರಾ, ಅನೇಕರ ಆತ್ಮದಲ್ಲಿ ಬಿದ್ದೋಗಿದ್ದೀರಾ. ಅದಕ್ಕಾಗಿ ಇವತ್ತು ಕೀರ್ತನೆ 45, ಅದೇ ವಾಕ್ಯ ಓದಿ ಫಸ್ಟ್ ಓದಿದ್ದು ಕೀರ್ತನೆ 145 14ನೇ ವಾಕ್ಯ. ಫಸ್ಟ್ ಓದಿದ್ದು 145 14ನೇ ವಾಕ್ಯ. ಯೆಹೋವನು ಬಿದ್ದವರನ್ನೆಲ್ಲ ಎತ್ತುವವನು. ಹಾಲೆಲೂಯಾ. ಆತ್ಮದಲ್ಲಿ ಇವತ್ತು ನೀನು ಬಿದ್ದು ಆಗಿರ್ಬೋದು, ಪ್ರಾರ್ಥನೆ ಜೀವಿತದಲ್ಲಿ ನೀನು ಬಿದ್ದು ಹೋಗಿರ್ಬೋದು, ಜನಗಳ ಮಾತು ಕೇಳಿ ನೀನು ಸೋತು ಹೋಗಿರ್ಬೋದು. ನನ್ನ ದೇವರು ಹೇಳ್ತಿರೋ ಮಾತು, ಯಾರು ಈ ದಿನ ಯೆಹೋವನು ಬಿದ್ದೋಗಿರುತ್ತಾನೋ, ಓ ರಬ ಶಲಕ ಬಿದ್ದೋಗಿರೋನು ಮೇಲೆತ್ತುವನು ನನ್ನ ದೇವರಾಗಿದ್ದಾನೆ.
ಆಮೇನ್, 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 ಆಮೇನ್. ಆಮೇನ್.
ಹಲ್ಲೆಲೂಯಾ.
ಹಲ್ಲೆಲೂಯಾ.
ಯಾವ ವಿಷಯದ ಮೇಲೆ ನಾವು ಬಿದ್ದೋಗಿದ್ದೇವೆ? ಪ್ರಾರ್ಥನೆ ವಿಷಯದಲ್ಲಿ ಬಿದ್ದೋಗಿದ್ದೇವಾ, ಅಥವಾ ಕುಟುಂಬದ ಕಾರ್ಯಗಳಲ್ಲಿ ಬಿದ್ದೋಗಿದ್ದೇವಾ, ಕೆಲಸದ ವಿಷಯದಲ್ಲಿ ನಾವು ಬಿದ್ದೋಗಿದ್ದೇವಾ, ಇತರನ ಪ್ರೀತಿಯಿಂದ ಮಾತಾಡಿಸುವ ವಿಷಯದಲ್ಲಿ ನಾವು ಬಿದ್ದೋಗಿದ್ದೇವಾ? ಆದ್ರೆ ದೇವರ ಸನ್ನಿಧಿಯಲ್ಲಿ ನೀನು ಆತ್ಮಿಕವಾಗಿ ಬಿದ್ದೋಗಿರುವುದೇ ಆದ್ರೆ ನಿನ್ನನ್ನು ಮೇಲೆತ್ತುವನು ನನ್ನ ದೇವರಾಗಿದ್ದಾನೆ.
ಆಮೇನ್.
ಜನ ಮಾತ್ರ ನಾನು ನಿನ್ನ ಮರ್ತಿರ್ಬೋದು, ಆದರೆ ದೇವರ ಮಹಾ ಕೃಪೆ ನಿನ್ನ ಮೇಲಿದೆ.
ಸ್ತೋತ್ರ.
ಎಷ್ಟು ಜನ ನಂಬ್ತೀರಾ?
ಆಮೇನ್, ಆಮೇನ್, ಆಮೇನ್.
ಎಷ್ಟು ಜನ ನಂಬ್ತೀರಾ? ಕೆಲವ್ರಿಗೆ ಡೌಟು.
Yes.
Hallelujah.
ಯೇಸುವಿನ ನಾಮത്തിൽ.
ಬಾಯಲ್ಲಿ ಸ್ತೋತ್ರ ಬರ್ಬೇಕು.
ಆಮೇನ್,
ಸ್ತೋತ್ರ. ಹಲ್ಲೆಲೂಯಾ.
Hallelujah.
ಇನ್ನೂ ಡೌಟ್ ಬಾಯಿಗೆ ಬರ್ತಲ್ಲ. ಹಲ್ಲೆಲೂಯಾ.
ಆಮೇನ್,
ಆಮೇನ್. ಇಲ್ಲೇ ಇದ್ರಾ?
Yes.
ಇಲ್ಲೇ ಇದ್ರಾ?
Hallelujah.
ಆಮೇನ್. ಹೌದು, ಇವತ್ತು ನಾವು ಯಾವ ವಿಷಯದಲ್ಲಿ ಬಿದ್ದೋಗಿದ್ದೇವೆ? ಇವತ್ತು ದೇವ್ರ ವಾಕ್ಯ ಹೇಳ್ತದೆ, ಯೆಹೋವನು ಬಿದ್ದವರನ್ನೆಲ್ಲ, ಒಬ್ಬರನ್ನಂತ ಬರ್ದಿಲ್ಲ, ಬಿದ್ದವರನ್ನೆಲ್ಲ, ಒಬ್ಬರಲ್ಲ ಇಬ್ರಲ್ಲ, ಎಷ್ಟು ಜನ ಬಿದ್ದಿರ್ಬೋದು.
ಆಮೇನ್. ಸ್ತೋತ್ರ.
ಇವತ್ತು ದೇವ್ರ ವಾಕ್ಯ ಹೇಳ್ತದೆ, ಯೆಹೋವನು ಬಿದ್ದವರನ್ನೆಲ್ಲ ಎತ್ತುವನು. ಹಲ್ಲೆಲೂಯಾ.
ಆಮೇನ್,
ಕುಗ್ಗಿ ಹೋದವರನ್ನೆಲ್ಲ ಉದ್ಧರಿಸುವನು ಆಗಿದ್ದಾನೆ. ಎಷ್ಟೋ ಬಾರಿ ನಾವು ಕುಗ್ಗಿ ಹೋಗ್ತೇವೆ. ಈ ಲೋಕದ ಜೀವಿಸುವಾಗ ಕಷ್ಟಗಳು, ಸಂಕಟಗಳು ಎಲ್ಲವೂ ಉಂಟು. ಆದ್ರೆ ನೀವು ಧೈರ್ಯದಿಂದಿರಿ, ನಾನು ಈ ಲೋಕವನ್ನೇ ಜಯಿಸಿದ್ದೇನೆ ಅಂತ ಯೇಸಪ್ಪ ಹೇಳಿದ್ದಾರೆ.
Yes.
ಆದರೆ ಕುಗ್ಗಿ ಹೋಗುವಂತ ಕಾರ್ಯಗಳು ಬರುತ್ತೆ, ಕುಗ್ಗಿ ಹೋಗಿಸುವಂತ ವಿಷಯಗಳು ಬರುತ್ತೆ, ಕುಗ್ಗಿಸುವಂತ ಸೈತಾನನ ಕಾರ್ಯ ತಂದಾಕ್ತಾನೆ. ಹಲ್ಲೆಲೂಯಾ. ಯೋಬನಿಗೆ ಬಂದು ಹೇಳ್ತು, ನಿನ್ನ ಆಸ್ತಿ ಎಲ್ಲ ಸುಟ್ಟು ಆಯ್ತು, ದನ ಕರುಗಳೆಲ್ಲ ಹೊಡ್ಕೊಂಡು ಹೊರಟೋದ್ರು, ಆದ್ರೆ ಅವನು ಕುಗ್ಗಿ ಹೋಗಿಲ್ಲ.
ಪ್ರಿಯ ದೇವರ ಮಗುವೆ, ಇವತ್ತು ಕೆಲವು ತೀರ್ಮಾನಗಳು ದೇವರ ಸನ್ನಿಧಿ ನಿಲ್ಲುವುದೇ ಆದ್ರೆ ದೇವರು ಬಹಳವಾದ ಕಾರ್ಯ ಮಾಡ್ತಾನೆ.
Yes.
Alleluia, alleluia.
Amen.
2 ಸಮುವೇಲ 6ನೇ ಅಧ್ಯಾಯ 11ನೇ ವಾಕ್ಯ ಬನ್ನಿ.
ಸ್ತೋತ್ರ, ಸ್ತೋತ್ರ, ಸ್ತೋತ್ರ. Hallelujah, hallelujah, hallelujah.
2 ಸಮುವೇಲ 6ನೇ ಅಧ್ಯಾಯ 11ನೇ ವಾಕ್ಯ.
ಯೆಹೋವನ ಮಂಜೂಷವು ಗತ್ ಊರಿನ ಓಬೇದೋಮನ ಮನೆಯಲ್ಲಿ 3 ತಿಂಗಳು ಇತ್ತು.
ಆ ಯೆಹೋವನ ಮಂಜೂಷವು ಆ ಗತ್ತೂರಿನ ಓಬೇದೋಮನ ಮನೆಯಲ್ಲಿ ಒಂದು ನಿಮಿಷ ಸಾಕು. ಇಲ್ಲಿ ಗತ್ತೂರಿನಲ್ಲಿ ಒಬೇದನ ಮನೆಯಲ್ಲಿ 3 ತಿಂಗಳು ಮಂಜೂಷ ಇತ್ತು. ಅಲ್ಲೆಲೂಯಾ. ಆ ಮಂಜೂಷ ಇದ್ದ ಕಾರಣ ಅವನ ಕುಟುಂಬ, ಅವನ ಬಿಸ್ನೆಸ್ ಎಲ್ಲ ಆಶೀರ್ವದಿಸಲ್ಪಡ್ತು. ಆ ಮಂಜೂಷ ಹೊಸ ಒಡಂಬಡಿಕೆ ನೋಡುವುದಾಗ ಯೇಸು ಕ್ರಿಸ್ತನ ಸೂಚಿಸ್ತದೆ.
ಆಮೇನ್. ಸ್ತೋತ್ರ.
ಇವತ್ತು ಯಾರ ಜೀವಿತದಲ್ಲಿ ಯೇಸು ಕ್ರಿಸ್ತನ್ ಇರ್ತಾನೋ, ಯಾರ ಕುಟುಂಬದಲ್ಲಿ ಯೇಸು ಕ್ರಿಸ್ತನು ವಾಸ ಮಾಡುವತನಾಗಿದ್ದಾನೋ, ಯಾರ ಕೆಲಸ ಕಾರ್ಯಗಳಲ್ಲಿ ಕ್ರಿಸ್ತನ್ ಇರ್ತಾನೋ, ಅವನ ಕೆಲಸವನ್ನು ದೇವರು ಆಶೀರ್ವದಿಸ್ತಾರೆ, ಅವನ
ಆಮೆನ್. ಹಲ್ಲೆಲೂಯಾ.
ಆಮೇನ್.
ಕುಟುಂಬವನ್ನು ಅಭಿವೃದ್ಧಿ ಪಡಿಸ್ತಾರೆ, ಮಕ್ಕಳ ಮೊಮ್ಮಕ್ಕಳ ಸಂತಾನವನ್ನು ನನ್ನ ದೇವರು ಆಶೀರ್ವದಿಸ್ತಾನೋ.
ಆಮೇನ್.
ಇವತ್ತು ದೇವರ ಕಾರ್ಯ. ಅಲ್ಲೆಲೂಯಾ, ಅಲ್ಲೆಲೂಯಾ.
ಹಲ್ಲೆಲೂಯಾ.
ಇದು ದಾವೀದನ ಕಿವಿಗೆ ಬಿತ್ತು.
ಹಲ್ಲೆಲೂಯಾ.
ಓಬೇದನ ಮನೆ ಯಾವಾಗ ಆಶೀರ್ವಾದ ಆಯ್ತು, ಓಬೇದನ ಮನೆಗೆ ಯಾವಾಗ ಅಭಿವೃದ್ಧಿ ಆಯ್ತು, ಅವನಿಗೊಂದು ಮೈಂಡ್ ಓಪನ್ ಆಯ್ತು. ಅದುವರೆಗೂ ಅವನಿಗೆ ಗೊತ್ತಾಗಿಲ್ಲ. ಅಲ್ಲೆಲೂಯಾ. ಮಂಜೂಷ ಅವನ ಮನೇಲಿದೆ.
ಆಮೇನ್, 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 ಆಮೇನ್.
ಅಲ್ಲೆಲೂಯಾ. ಇವತ್ತು ನಿನ್ನನ್ನು ನಿಂದಿಸೋರು, ನಿನ್ನನ್ನು ಮಾತಾಡ್ಸೋರು ಕೆಲವು ಸಮಯಗಳು ಅವ್ರ ಕಣ್ಣು ಓಪನ್ ಆಗುತ್ತೆ. ಹೆಂಗೆ ಕಾರ್ಯ ಆಯ್ತು, ಹೆಂಗೆ ಅವ್ರ ಕುಟುಂಬದಲ್ಲಿ ಬಿಡುಗಡೆ, ಹೆಂಗೆ ಅವರು ಅಭಿವೃದ್ಧಿ ಅಂತಾರೆ, ಹೆಂಗೆ ಅವ್ರ ಕುಟುಂಬ ಇಷ್ಟು ಸಮಾಧಾನ. ಅಲ್ಲೆಲೂಯಾ. ಎಷ್ಟೋ ಲೋಕದಲ್ಲಿ ಪ್ರಿಯ ದೇವರ ಮಕ್ಕಳೇ, ಕುಟುಂಬಗಳು 2 ವರ್ಷ 1 ವರ್ಷ ಎಲ್ಲ ಡೈವರ್ಸ್ಗಳಾಗ್ತಾ ಇದೆ. ಅಲ್ಲೆಲೂಯಾ. ಕುಟುಂಬದಲ್ಲಿ ಪ್ರತಿದಿನ ಗಂಡ ಹೆಂಡತಿ ಜಗಳ, ಅತ್ತೆ ಸೊಸೆ ಜಗಳ, ಕುಟುಂಬಗಳು ಬೀದಿಗೆ ಬೀಳ್ತಾ ಇದ್ದಾವೆ. ಇವತ್ತು ನನ್ನ ನಿನ್ನ ಅನೇಕರು ನೋಡ್ತಾ ಇದ್ದಾರೆ, ಬಂಧು ಮಿತ್ರರು ನೋಡ್ತಾ ಇದ್ದಾರೆ, ಕುಟುಂಬದವ್ರು ನೋಡ್ತಾ ಇದ್ದಾರೆ.
ಎಸ್. ಆಮೇನ್.
ಅವ್ರ ಕುಟುಂಬದಲ್ಲಿ ಇಷ್ಟು ಸಮಾಧಾನ, ಅವರ ಕುಟುಂಬದಲ್ಲಿ ಇಷ್ಟು ಐಕ್ಯತೆ, ಇದು ಎಲ್ಲಿಂದ ಬಂತು?
ಎಸ್.
ಅವರ ಕುಟುಂಬದಲ್ಲಿ ಯೇಸು ಕ್ರಿಸ್ತನಿದ್ದಾನೆ,
ಆಮೇನ್, ಆಮೇನ್, ಆಮೇನ್.
Amen.
ಅವರ ಜೀವಿತದಲ್ಲಿ ಯೇಸು ಕ್ರಿಸ್ತನು ವಾಸ ಮಾಡ್ತಾ ಇದ್ದಾನೆ.
ಯೇಸುವಿನ ನಾಮത്തിൽ.
Amen. Amen.
ಓ ರಕ ಶಲಕ ತರಿಬಮಲ.
Yes. Amen.
ನಿನ್ನ ಜೀವಿತವನ್ನು ನೋಡಿ ಅನೇಕರು ಮಾನಸಾಂತರ ಪಡಲು ಇಷ್ಟಪಡ್ತಾರೆ.
Yes.
ನಿನ್ನ ಕೆಲಸ ಕಾರ್ಯದಲ್ಲಿರುವಂತ ನಡವಳಿಕೆ ನೋಡಿ ದೇವರು ಕಾರ್ಯ ಮಾಡ್ತಾರೆ.
Hallelujah.
ಆಮೇನ್.
Amen.
Alleluia.
Hallelujah.
ಆ ಮಂಜೂಷ ಇರುವ ಒಬೇದನ ಮನೆಯಲ್ಲಿ 3 ತಿಂಗಳು ಮಂಜೂಷ ಇತ್ತು. ಅಲ್ಲೆಲೂಯಾ. ದಾವೀದನ ಹೊತ್ಕೊಂಡು ಕುಂಡಾಡ್ಕೊಂಡು ಅಲ್ಲೆಲೂಯಾ ಸಂತೋಷದಿಂದ ಬರುವಾಗ ಹೆಂಡತಿ ನೋಡಿ ಆರಾಧನೆ ಅವನ ಅನ್ಗಿಸ್ತಾಳೆ, ನೀನೇನ್ ರಾಜ ಅಲ್ವಾ, ಬಟ್ಟೆ ಎಲ್ಲ ಬಿಚ್ಚಾಕೊಂಡು ಆಡ್ಕೊಂಡ್ ಬರ್ತಾ ಇದೀಯಾ? ಅಲ್ಲೆಲೂಯಾ.
ಯೇಸುವಿನ ನಾಮ.
ಹಿಂಗೆಲ್ಲ ಚುಚ್ಚಿ ಚುಚ್ಚಿ ಮಾತಾಡಲು ಅಲ್ಲಿ ಒಂದೇ ಒಂದು ಮಾತು ಹೇಳ್ತಾರೆ, ಆ ಮಾತು ನನ್ಗೆ ಇಷ್ಟ ಆಯ್ತು. ಅದೇ ಅಧ್ಯಾಯದಲ್ಲಿ 22ನೇ ವಾಕ್ಯ ಓದಿ, 21ರಿಂದ ಓದಿ.
ಯೆಹೋವನ
ಆ ಯೆಹೋವನ ಸನ್ನಿಧಿಯಲ್ಲಿ, ಆ ಸನ್ನಿಧಿಯಲ್ಲಷ್ಟೇ ನಿನ್ನ ತಂದೆಯನ್ನು ಅವನ ಮನೆಯವರೆಲ್ಲರನ್ನೂ ಬಿಟ್ಟು ನನ್ನನ್ನೇ ಆರಿಸಿಕೊಂಡು ತನ್ನ ಪ್ರಜೆಗಳಾದ ಇಸ್ರಾಯೇಲರ ಅರಸನಾಗಿ ಮಾಡಿದ ಯೆಹೋವನ ಮುಂದೆ
ಸನ್ನಿಧಿಯಲ್ಲಷ್ಟೇ, ನಿನ್ನ ತಂದೆಯನ್ನು ಅವನ ಮನೆಯವರೆಲ್ಲರನ್ನೂ ಬಿಟ್ಟು ನನ್ನನ್ನೇ ಆರಿಸಿಕೊಂಡು ತನ್ನ ಪ್ರಜೆಗಳಾದ ಇಸ್ರಾಯೇಲರ ಅರಸನನ್ನಾಗಿ ಮಾಡಿದ ಯೆಹೋವನ ಮುಂದೆ ಇನ್ನೂ ಕುಣಿದಾಡುವೆನು,
Amen.
ಏನಂತ ಹೇಳ್ತಾ ಇದ್ದಾನೆ?
Amen.
ಇನ್ನೂ
ಇನ್ನೂ
Amen.
ಕುಣಿದಾಡುವೆನು.
Amen.
ಕುಣಿದಾಡುವೆನು.
Amen.
Amen.
Hallelujah. ಈ ಮಾತು ಎಷ್ಟು ಜನ ಹೇಳಕ್ ಸಾಧ್ಯ?
Hallelujah. Yes, amen.
ಈ ಲೋಕ ನಶಿಸಿ ಹೋಗುತ್ತೆ ನಮ್ಮನ್ನು, ಈ ಲೋಕದಲ್ಲಿ ಕುಟುಂಬದ ಕೈ ಬಿಟ್ಟಂತ ನಮ್ಮನ್ನು, ಅನಾರೋಗ್ಯದ ದಾರಿಲಿ ಹೋಗುತ್ತಿದ್ದ ನಮ್ಮನ್ನು, ನರಕದ ಬಾಗಿಲು ಹೋಗುತ್ತಿದ್ದ ನಮ್ಮನ್ನು ಕರೆದಾದ ದೇವರು ನಾನು ಇನ್ನೂ ಆರಾಧಿಸ್ತೇನೆ,
ಕರ್ತರೇ.
Amen.
ಆಮೆನ್.
ಇನ್ನೂ ಆತನ ದೇವರು ಮಹಿಮೆ ಪಡಿಸುತ್ತೇನೆ.
Amen.
Hallelujah. ಯಾವಾಗೋ ಮಣ್ಣಾಗಿ ಮಣ್ಣಾಗಬೇಕಾದಂತ ನನ್ನನ್ನು, ಯಾವಾಗೋ Hospital post Mortem ಆಗಬೇಕಾದಂತ ಕಾರ್ಯದಲ್ಲಿದ್ದಂತ ನನ್ನನ್ನು, ಶತ್ರು ಮಾಟ ಮಂತ್ರದ ಬೀಳಿಸಿ ಸಾಯಿಸಬೇಕಾದಂತ ಕಾರ್ಯದಲ್ಲಿ ನನ್ನ ದೇವರು ಮಗಳೇ ಮಗನೇ
Hallelujah. Hallelujah. Hallelujah.
Yes.
ಕರ ಹಿಡಿದು ನಡೆಸಿದ ದೇವರು ನಾನು ಇನ್ನೂ ಆರಾಧಿಸ್ತೇನೆ.
Amen.
Amen.
Hallelujah.
Hallelujah.
ಈ ತೀರ್ಮಾನ ದೇವರು ಇಷ್ಟಪಡ್ತಾ ಇದ್ದಾರೆ.
Hallelujah.
ಇನ್ನು ಮುಂದಕ್ಕೆ ಓದ್ಬಿಡಿ ಅದೇ ವಾಕ್ಯ.
ಇದಕ್ಕಿಂತ ಇನ್ನೂ ಹೆಚ್ಚಾಗಿ ತಿರಸ್ಕಾರ ಹೊಂದುವುದಕ್ಕೂ, ತಿರಸ್ಕಾರ ಹೊಂದುವುದಕ್ಕೂ.
ಇದಕ್ಕಿಂತ ಇನ್ನೂ ಹೆಚ್ಚಾಗಿ ಏನಂತ ಎಷ್ಟು ಜನ ಹೇಳ್ತೀರಾ?
Amen.
Amen.
ಇವತ್ತು ಉದಾಹರಣೆಗೆ ಪಾಸ್ಟರ್ ಪ್ರೈಸ್ ಲಾರ್ಡ್ ಕೊಟ್ಟಿಲ್ಲ, ನೆಕ್ಸ್ಟ್ ವಾರ ಸಭೆಗೆ ಬರಲ್ಲ ಎಷ್ಟೋ ಕುಟುಂಬ. ಅಲ್ಲೆಲ್ಲಿಯಾ?
Hallelujah.
Pastor visiting ಬಂದಿಲ್ಲ, ಅವ್ರ ಮನೆಗೆ ವಿಸಿಟಿಂಗ್ ಹೋಗ್ಬಿಟ್ರು, ನಮ್ಮ ಮನೆಗೆ ಬಂದು ನಾವ್ ಯಾಕೆ ಹೋಗ್ಬೇಕು, ನೆಕ್ಸ್ಟ್ ವಾರ ನಾವು ಬೇರೆ ಕಡೆ ಹೋಗ್ಬಿಟ್ರೆ ಚೆನ್ನಾಗಿರುತ್ತೆ. ಅಲ್ಲೆಲ್ಲಿಯಾ? ಉದಾಹರಣೆ ಹೇಳ್ತಾ ಇರೋದು, ಯಾರು ಅನುಮಾನ ಪಡೋಕೋಬೇಡಿ.
Hallelujah.
ಅಲ್ಲೆಲ್ಲಿಯಾ? ಲೋಕದಲ್ಲಿ ನಡೀತಿರುವಂತ ಕಾರ್ಯ ಇದು.
Amen.
Hallelujah.
Hallelujah, Hallelujah.
Hallelujah. Hallelujah.
ಏನು ಆರಾಧನೆ ಮಾಡಿದ್ದು, ಪ್ರಾರ್ಥನೆ ಮಾಡಿದ್ದು, ಬೇರೆ ಯಾರನ್ನ ಬಂದು ಒಂದು ನರಿ ಬಂದು ಯಾಕೆ ಅಲ್ಲೋಯ್ತಿ ಇಲ್ಲೋಗೋಣ ಅನಿಸಕ್ಕೆ ಆಗ್ಲೇ ಕಿವಿ ಸರ್ಕದ್ ನೆಟ್ಗಾಗಿ ಸತ್ಯ ತಿಳ್ಕೊಂಡು ಬೇರೆ ಕಡೆ ಇನ್ನೊಂದ್ ಕಡೆ ಹೋಗ್ತಾರೆ.
Amen.
Hallelujah, hallelujah.
Hallelujah.
ಅಲ್ಲಿ ವಾಕ್ಯ ಅಂತಂದ್ರೆ ಇದಕ್ಕಿಂತ ಹೆಚ್ಚಾಗಿ ಇನ್ನೂ ಹೆಚ್ಚಾಗಿ ಅಲ್ಲಿ ತಿರಸ್ಕಾರ ಹೊಂದುವುದಕ್ಕೂ ನನ್ನನ್ನು ಅಲ್ಪನೆಂದು ಭಾವಿಸಿಕೊಳ್ಳುವುದಕ್ಕೂ ಸಿದ್ಧನಾಗಿದ್ದೇನೆ.
ಹೆಚ್ಚಾಗಿ ತಿರಸ್ಕಾರ ಹೊಂದುವುದಕ್ಕೂ ನನ್ನನ್ನು ಅಲ್ಪನೆಂದು ಭಾವಿಸಿಕೊಳ್ಳುವುದಕ್ಕೂ ಸಿದ್ಧನಾಗಿದ್ದೇನೆ.
Amen.
Amen.
Hallelujah.
Hallelujah.
ಇವತ್ತು ನಾವು ಅಲ್ಪನೆಂದು ಎಷ್ಟು ಜನ ಹೇಳಕ್ ಸಿದ್ಧವಾಗಿದೆ?
Yes, amen.
Amen.
ಕೆಲವು ಸಮಯದಲ್ಲಿ ನೋಡಿ, ದೊಡ್ಡ ದೊಡ್ಡ ಮೀಟಿಂಗ್ಗಳಲ್ಲಿ ದೊಡ್ಡ ದೊಡ್ಡ ಹೆಸರು ಹೇಳಿಲ್ಲ ಅಂದ್ರೆ ನನ್ನ ಹೆಸರು ಹೇಳಿಲ್ಲ, ನಾನು ಯಾಕೆ ಹೋಗ್ಬೇಕು,
ಕರ್ತನೇ ಸ್ತೋತ್ರ. ಹಲ್ಲೆಲೂಯಾ.
Yes.
ನನ್ನನ್ನು ಕರೀಲಿಲ್ಲ. ಹಲ್ಲೆಲೂಯಾ. ಸ್ವಲ್ಪ ದಿವಸ ಮುಂಚೆ ಒಂದು ಬಾಡಿಗೆ ಒಂದು ದಿನಕ್ಕೆ ಬುಕ್ ಮಾಡಿದ್ರು ಒಂದು ಕಸ್ಟಮರು, ಎಲ್ಲ ಮದುವೆ ಕಾರ್ಡ್ ಕೊಡೋಕ್ಕೆ. ಅವರು ಹೋಗೋ ಮನೆಗಳೆಲ್ಲ ಬೈಕೊಂಡು ಬೈಕೊಂಡೇ ಕಾರ್ಡ್ ಕೊಡ್ತಾ ಇದ್ರು. ಅಲ್ಲೆಲ್ಲ ನಮ್ಮ ಕಾಲದಂಗಿರಲ್ಲ, ಏನು ಕಾರ್ಡ್ ಕೊಟ್ರೆ ಬರ್ಬೇಕಾ ಅವರು? ಫೋನ್ ಮಾಡಿದ್ರೆ ಬರೋಕ್ಕಲ್ವಾ? ನಾನು ಫೋನ್ ಮಾಡಿದೆ ಮಗನ ಮದುವೆ ಬಾ ಅಂತ, ಯಾಕೆ ಬಂದು ಕೊಡೋಕ್ಕಾಗಲ್ಲ? ಅಷ್ಟು ಬ್ಯುಸಿ ಇಲ್ವಾ, ಅಷ್ಟು ಫ್ರೀ ಇಲ್ವಾ? ಅಲ್ಲೆಲ್ಲಿಯ ಜನಗಳು ಚುಚ್ಚು ಮಾತಾಡ್ತಿದ್ರಂತೆ. ಅಲ್ಲೆಲ್ಲಿಯ ಏನ್ಕಂದ್ರೆ ಅಲ್ಲಿ ವಾಕ್ಯ ಐತೆ, ತನ್ನನ್ನು ತಿರಸ್ಕರಿಸುವುದಕ್ಕೂ ಇನ್ನು ಇನ್ನೂ ಅಲ್ಪನೆಂದು ಭಾವಿಸಿಕೊಳ್ಳುವುದಕ್ಕೂ ಸಿದ್ಧನಾಗಿದ್ದೇನೆ.
ಇನ್ನು ಭಾವಿಸಿಕೊಳ್ಳುವುದಕ್ಕೂ ಸಿದ್ಧನಾಗಿದ್ದೇನೆ.
ಇವತ್ತು ನಿನ್ನ ಇನ್ನೊಬ್ಬರ ಮುಂದೆ ಅವ್ರು ಕರೆದಿಲ್ಲ, ಅವ್ರು ಮಾಡಿಲ್ಲ, ನಾನು ಹೋಗಲ್ಲ, ನಾನು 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 ಅನ್ಕೊಂಡು ಇಲ್ಲೇ ಇರ್ಬೇಕಾಗುತ್ತೆ.
Amen. Yes.
Alleluia. ಇವತ್ತು ನನ್ನ ದೇವರು ಹೇಳ್ತಿರೋಂಥ ಮಾತು, ನೀನು ಕುಗ್ಗಿ ಹೋಗಿರ್ಬೋದು, ಬಿದ್ದು ಹೋಗಿರ್ಬೋದು, ಅದನ್ನ ನಾನು ನಿನ್ನನ್ನು ಮೇಲೆತ್ತುವನು ನಾನೇ ಆಗಿದ್ದೇನೆ. ನಿನ್ನಲ್ಲಿ ಕೊಟ್ಟಿರುವಂತ ಆತ್ಮ ನನ್ನ ಆತ್ಮ, ಅದು ಸತ್ಯದ ಆತ್ಮವಾಗಿದೆ.
ಹಲ್ಲೆಲೂಯಾ.
Amen.
ಆ ಸತ್ಯದ ಆತ್ಮ ನಿನ್ನಲ್ಲಿರುವಾಗ ನೀನು ಹೆದರೋದು ಬೇಕಿಲ್ಲ, ಟೆನ್ಷನ್ ಬೇಕಿಲ್ಲ. ಅಲ್ಲೆಲೂಯಾ. ನಿನ್ನನ್ನು ಉದ್ಧರಿಸಲು ನಾನೇ ನಿನ್ನೊಂದಿಗಿರುವೆನು.
Amen.
ಅದಕ್ಕಾಗಿ ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರೂ ಆಶೀರ್ವದಿಸಲಿ. ಅವಕಾಶ ಕೊಡೋ ದೇವರು ದೇವರ ವಂದನೆ ಸಲ್ಲಿಸ್ತೀನಿ. ಆಮೆನ್.